Audio Jungle. Audio Jungle.
ದಳಪತಿ ಟಿವಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗುಳೇದಗುಡ್ಡದ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮಗಳ ಎಸ್ಸಿ ಎಸ್ಟಿ ಜನಾಂಗದವರ ಕುಂದುಕೊರತೆ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಪೊಲೀಸ್ ಠಾಣೆಗೆ ಒಳಪಡುವ ಗ್ರಾಮಗಳ ಎಲ್ಲಾ ಎಸ್ಸಿ ಎಸ್ಟಿ ಮುಖಂಡರುಗಳಾದ ಯಮನಪ್ಪ ದಳಪತಿ, ಪರಸಪ್ಪ ಮಾದರ್, ಫಕೀರಪ್ಪ ತಳವಾರ್, ಹಿರಿಯಪ್ಪ ಮಾದರ್, ಪ್ರಕಾಶ್ ಗಚ್ಚಿನಮನಿ, ಕಲ್ಲೋಳಪ್ಪ ಭಜಂತ್ರಿ ರೆಡ್ಡಿ ಸರ್ ನಡುವಿನ ಮನಿ, ಅನೇಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರು ಭಾಗವಹಿಸಿದ್ರು. ಈ ಸಭೆಯನ್ನು ಉದ್ದೇಶಿಸಿ ಪೊಲೀಸ್ ಠಾಣೆಯ ಅಧಿಕಾರಿಗಳಾದ ಶ್ರೀಯುತ ಎಸ್ಡಿ ಯಡಹಳ್ಳಿಯವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಯಾವುದೇ ರೀತಿಯ ಕಿರುಕುಳ ಅನ್ಯಾಯವಾಗುವುದರ ಬಗ್ಗೆ ವಿಚಾರಿಸಿ ಕಾನೂನು ಯಾವ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಇದೆ ಎಂಬುದು ತಿಳಿಸಿದರು. ನಿಮಗೆ ಯಾವುದೇ ರೀತಿಯ ದೌರ್ಜನ್ಯವಾದರೆ ಕೂಡಲೇ ನಮಗೆ ತಿಳಿಸುತ್ತಾ ಬನ್ನಿ, ನಾವು ಸದಾ ನಿಮ್ಮೊಂದಿಗೆ ಇರುತ್ತೇವೆ ಎಂದು ತಿಳಿಸಿದರು. ಸಭೆಗೆ ಸೇರಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರು ಕಾನೂನಿನ ಬಗ್ಗೆ ಬಹಳ ನಮಗೆ ನಂಬಿಕೆ ಇದೆ. ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಕಾನೂನು ರಕ್ಷಕರು ನಮ್ಮೊಂದಿಗೆ ಇದ್ದಿದ್ದರಿಂದ ನಾವು ನಿರ್ಭಯವಾಗಿ ಜೀವನ ನಡೆಸುತ್ತಿದ್ದೇವೆ. ನಾವು ಕಾನೂನಿಗೆ ಮತ್ತು ತಮ್ಮಂತಹ ಕಾನೂನು ರಕ್ಷಕರಿಗೆ ಯಾವತ್ತಿಗೂ ಚಿರಋಣಿಯಾಗಿರುತ್ತೇವೆ ಎಂದು ಹೇಳಿದರು. ನಮಗೆ ದೌರ್ಜನ್ಯವಾದ ತಕ್ಷಣ ತಾವು ಯಾವುದೇ ಸಮಯದಲ್ಲಾದರೂ ಬಂದು ನಮಗೆ ರಕ್ಷಣೆ ನೀಡುತ್ತೀರಿ, ತಮಗೆ ಧನ್ಯವಾದಗಳು ತಿಳಿಸುತ್ತೇವೆ ಎಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮುಖಂಡರು ಧನ್ಯವಾದಗಳು ತಿಳಿಸಿದರು. ಗುಳೇದಗುಡ್ಡ ಠಾಣಾ ಅಧಿಕಾರಿಗಳಾದ ಶ್ರೀಯುತ ಎಸ್ಡಿ ಎಡಹಳ್ಳಿಯವರು ಪ್ರತಿ ತಿಂಗಳು ಕೊನೆಯ ವಾರದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆಯನ್ನು ಕರೆಯುತ್ತೇವೆ. ದಯವಿಟ್ಟು ತಪ್ಪದೇ ತಾವೆಲ್ಲರೂ ಸಭೆಗೆ ಆಗಮಿಸಬೇಕು, ತಮ್ಮ ಕುಂದುಕೊರತೆಗಳನ್ನು ತಿಳಿಸಬೇಕು. ಈ ಸಭೆಗೆ ನಾನು ಕರೆದ ತಕ್ಷಣ ತಾವು ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಮತ್ತು ಗುಳೇದಗುಡ್ಡ ಪೊಲೀಸ್ ಠಾಣೆ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇವೆ ಎಂದು ಹೇಳಿದರು. ವರದಿ ಮಂಜುನಾಥ್ ದಳಪತಿ ಗೌಡರ್, ಗುಳೇದಗುಡ್ಡ.